ಗಿರಾಕಿನ ಬರುವಲ್ವಲ್ಲೋ ಮಾರೇ, ದೀಪಾವಳಿ ಐತಿ ನೋಡಿದ್ರೆ ಮಂದಿನ ಇಲ್ಲ. ಬರ್ರಿ ಬರ್ರಿ ಅಕ್ಕಾರ, ಕುಂದ್ರ ಬರ್ರಿ ಬರ್ರಿ, ಇತ್ತಾಗ ಇತ್ತಾಗ ಕುಂದ್ರಿ, ಇತ್ತಾಗ ಕುರ್ಚಿ ಮೇಲೆ ಕುಂದ್ರಿ.
ಅಯ್ಯ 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 ಇಡುದು ಒಂದು ಎಂತದೈತೆ ಟೇಬಲ್ ಅಂತದ್ ಇಟ್ಟಿದಿ ಕುರ್ಚಿನ, ಕುಂದ್ರ ಬರ್ರಿ ಕುಂದ್ರ ಬರ್ರಿ ಅಂತೀಯಲ್ಲ. ಹಾಂ, ನಿಮ್ಮ ಅಂಗಡಿಯಾಗ ಹಿಂಗ ನೀವು ಒಂದು ಕುರ್ಚಿ ಇಡ್ತೀರಿ, ಹತ್ತು ಮಂದಿ ಕರಿತೀರಿ.
ಇಲ್ರಿ ಅಕ್ಕಾರ, ಹೊಸ ಫರ್ನಿಚರಿಗೆ ಹೇಳೇವಿ, ಸ್ವಲ್ಪ ಲೇಟ್ ಆಕತಿ ಅದು ಬರೋದು, ಹಿಂಗಾಗಿ ಉಳ್ದಿದ್ದು ಒಂದು ಎರಡು ಇಟ್ಟೇವಿ ಅದಕ್ಕೆ.
ನೀವು ಸೀರೆ ಅಂಗಡಿಯಾರ ಸುಳ್ಳು ಹೇಳೋದು ನಿಮ್ಮ ಕಡೆಯಿಂದನೇ ಕಲಿಬೇಕ. ಲೈಟ್ ಯಾಕಿಲ್ಲ ಅಂದ್ರೆ ಕರೆಂಟ್ ರಿಪೇರಿ ಅಂತೀರಿ, ಕುರ್ಚಿ ಯಾಕಿಲ್ಲ ಅಂದ್ರೆ ತರಿಸ್ಬೇಕಂತೀರಿ, ನೀರು ಕೊಡ್ರಿ ಅಂದ್ರೆ ಖಾಲಿಗೆ ಅಂತೀರಿ. ಅಯ್ಯೋ, ನಿಮ್ಮ ಸುಳ್ಳು ಕೇಳಿ ಕೇಳಿ ಸಾಕಾಗತ್ತವ್ರ ನಮಗೂ.
ಅಕ್ಕಾರ ಗಣ ನಕಲಿ ಮಾಡ್ತೀರಪ್ಪ ನೀವು. ಬರ್ರಿ ಬರ್ರಿ ಕುಂದ್ರಿ ಇತ್ತಾಗ.
ಏಯಪ್ಪ ಸರಿ, ನೀನು ಕುರ್ಚಿ ಅಲ್ಲಿ ಸಾಲ್ಬೇಕು ನಮಗೆ, ಕೆಳಗ ಕುಂತ ಬಿಡ್ತಾನ ಅವತ್ತ, ಕೆಳಗ ಬೇಸ್ ನಮಗೆ. I table ನಾ ಕುಂತ ಮೇಲೆ ಇಲ್ಲಿ ಕೆಳಗ ನಾ ಕುಂತಿರ್ತೇನೆ. ಇಲ್ಲಿ ನಡಿ ಪತ್ ನಾ ಕುಂತೀನಿ, ನಾ ಕಿಲ್ಲಿಲ್ಲ ಹೋಗ. ನೀತು ಹೊಡಿತಾನ ಇಲ್ಲ ನಾನು. ಹೋಗ, ನಾ ಬಿಡಲ್ಲ, ಪತ್ ನಾ ಕುಂತೀನಿ, ನಾ ಬೇಕಾ ಹೋಗವ ಹೋಗ. ಏಯ್ ಸುರಿ ಮಾಡಿದ್ರೆ ನೀವು ಹಿಂಗಾಗಿ ಅಲ್ಲಿ ಕರ್ಕೊಂಬರಂಗಿಲ್ಲ ನೋಡಿ ನಿಮ್ಮ ನಾನು. ಕುಂತಾಳಿಲ್ಲಕ್ಕೆ ಸುಮ್ಮನಿಲ್ಲ, ಇಲ್ಲ ನೀನು ಆಕಿ ಕಡೆ ಹತ್ತಿ ಕುಂದ್ರೆ ಜಗಳ ಮಾಡಬೇಡ್ರೆ, ಮತ್ತೆ ಬೆನ್ನ ಬೆನ್ನಿಗೆ ಹೊಡಿತೀನಿ ನೋಡ. ಆಕಿ ನಿಲ್ಲಿತ, ನಾ ಕುಂದಿರ್ತೀನಿ. ನಾ ಇಲ್ಲ, ನಾ ಇಲ್ಲ ಕುಂದಾಕಿ, ನಾ ಬಿಡಲ್ಲ ನೋಡೀಗ ಅಮ್ಮ, ನಾ ಬಿಡಲ್ವಾ? ನಾ ಪತ್ತ ಕುಂತೀನಿ, ಬಂದ್ರೆ ಬಂದ್ ಜಗಳ ಮಾಡ್ತೈತಿ, ನಾ ಬಿಡಲ್ಲ ಅಮ್ಮ.
ಹುಡುಗರ್ನ ಮನ್ಯಾಗ ಬಿಟ್ಟು ಬರ್ಬೇಕು ಬಿಡ್ರಿ, ಇಂಥಲ್ಲೆಲ್ಲ ಕರ್ಕೊಂಬಂದ್ರೆ ಸುಮ್ಮನೆ ನೋಡಿ ನಿಮ್ಗೆ ತೊಂದ್ರಿ.
ಅಯ್ಯಯ್ಯ ಬೇಷದಿ ಬಿಡಪ್ಪ, ಮಕ್ಕಳ ಮನ್ಯಾಗ ಬಿಟ್ಟು ಹಂಗ ಬರ್ಬೇಕ ನಾವು. ಅಯ್ಯ ಸಣ್ಣ ಹುಡುಗರು ಬೆನ್ ಹತ್ತಾವ, ಮತ್ತೆ ಮಕ್ಕಳ ಮರಿ ಕರ್ಕೊಂಬರ್ಬೇಡ ಅಂತೀರಿ ಬಿಡು ನಿಮ್ಮ ಅಂಗಡಿಗೆ. ಅಯ್ಯ ಚಲೋ ಅದಿ ಬಿಡು ನೀನು, ಏನ್ರ ಯಾಕೆ ಹೋಗೋಲ್ದಕ್ಕ
ಅಕ್ಕಾರ ತಪ್ಪು ತಿಕ್ಕೋಬೇಡ್ರಿ, ಹಂಗಂದಿಲ್ರಿ ನಾನು, ನಿಮ್ಗೆ ಸುಮ್ಮನೆ ತೊಂದ್ರೆ ಆಕತಿ ಅದಕ್ಕೆ ಹೇಳಿದೆ.
ಆಗೋಲ್ ತಕೋ, ನಮ್ಗ ತೊಂದ್ರೆ ಆಗೋಲ್ದಕ್ಕ ಹೋಗಿ ಬಿಡ್ರಿ ಅನ್ನಾರ, ನೀವು ಸರಿ ತೆಗಿರಿ. ಅಮ್ಮ ನಾನು ಕುಂದಿರ್ತೇನೆ ಎಬ್ಬಸಕಿನ. ನೀಲ್ ಬಾಯ್ ಮ್ಯಾಲ್ ಬಾಯ್ ಕಾಕನ ಕಡೆ ಕುಂದ್ರವಾ ನೀನ್, ಆಕಿ ಕೆಳಗೆ ಕುಂದ್ರವಲ್ಲಕ್ಕ ನಿನ್ ಮ್ಯಾಲ್ ಕುಂದ್ರಸ್ತಾನ ಬಾ ನಾನು. ಹ್ಮ್ ಅಲ್ಲಿ ಕುಂದ್ರಿ ತಣ್ಣಗೆ, ಸುಮ್ಮ ಕುಂದ್ರ ಹೊಸ ಸೀರೆ ಮೇಲೆ.
ಅಕ್ಕರ ಅಲ್ಲಿ ಸಿರಿ ಮೇಲೆ ಕುಂದ್ರಿಸಿದ್ರಲ್ರಿ, ಹುಡುಗಿ ಹುಚ್ಚಿ ಪಚ್ಚಿ ಒಯ್ದ್ರಿ ಏನು ಮಾಡ್ತೀರಿ? ಏ ಕೆಳಗಿಳಿಸ್ರಿಪ್ಪ.
ಏ ಮಕ್ಕಳಿಗೆ ಕಣ್ ಕಂಡಿಲ್ಲ ಯಪ್ಪ, ನೀನ್ ಹಂಗ್ಯಾಕ್ ಮಾಡ್ತಿದ್ದಿ? ಸಣ್ಣ ಕೂಸದ ಕುಂದ್ರಲಿ ಬಿಡ ಪಾಪ, ಮೆತ್ತ ಸೀರೆ ಮೇಲೆ ಕುಂತತಿ, ನಿನಗರ ಏನ್ ಮಾಡಿ ತೊಂದ್ರೆ ಮಾಡಿತೀವಿ ಹೆಂಗಿಲ್ ತಗೋಕೆ ಎಲ್ಲ ಬಂದು ಹೇಳ್ತಾಳೆ.
ಏ ನಿಮ್ ಸುಮ್ಮನೆ ಗೊತ್ತಾಗಂಗಿಲ್ಲ ತೋರಿ, ಇಳಿಸ್ಬಿಡ್ರಿಪ್ಪ, ಬೇಡ ಸುಮ್ಮನೆ ಹೊಸ ಸೀರೆ ಅವು ಏನ ಅಂತಾರಲ್ಲ.
ಏ ಏ ಎಷ್ಟು ಮಾತಾಡ್ತೀಯಪ್ಪ, ಸಣ್ಣ ಹುಡುಗಿ ಒಂದು ಸೀರೆ ಮೇಲೆ ಕುಂತ್ರೆ ಒಯ್ಯಂಗಿಲ್ ತಗೋಕೆ ಅಂತ ಹೇಳಾಕತ್ತಿಲ್ಲ. ಏ ನಡಿಯ ಅಂತ ಕನ್ನಡಿ ಹೋಗೋಣ, ಬೇರೆ ಅಂಗಡಿಗೆ ಹೋಗೋಣ ಬಾ, ಯಾಕಂದ್ರೆ ಭಾಳ ಕಿರಿಕಿರಿ ಆತ. ಕುಂದ್ರಾಕ ಒಂದು ಕುರ್ಚೆ ಇಲ್ಲ ಏನಿಲ್ಲ, ಅಲ್ಲಿ ಕುಂದ್ರಬೇಡ್ರಿ ಇಲ್ಲಿ ಮುಟ್ಟಬೇಡ್ರಿ ಅನ್ನತನ ಸುಮ್ಮನೆ ಬೇಡ ಬೇಡ ನಡಿ ಹೋಗು ನಡೀತ.
ಅಕ್ಕರ ಹಂಗಲ್ರಿ, ಹೊಸ ಸೀರೆ ರೀಪ, ಒಯ್ದ್ಲಂದ್ರ ಅಂತೇಳಿ ಹೆದ್ರಿಕಿರಿಪ್ಪ.
ಹೌದಾ? ಬಾರ ಆಯ್ತಾ ಕುಂದ್ರ ಬಾ ನೀನು, ಅಕ್ಕನ ಕಡೆ ಕುಂದ್ರ ಬಾ.
ಹೇಳಾಕತ್ತೀವಿ ಇಲ್ಲಿಗೆ ನಾವು ಒಯ್ಯಂಗಿಲ್ಲ ಅಂತ ಹೇಳಿ.
ಏನ್ ಹಚ್ಚಿಯಪ್ಪ ಅದನ್ನ ಹೊಳಮಳ ಕಿರಿಕಿರಿ. ಸಿರಿ ತೆಗಿನಿ ಸಿರಿ.
ಅಕ್ಕಾರ ಬಡ ಬಡ ಹೇಳ್ರಿ, ಯಾವ ರೇಂಜ್ದಾಗ ಬೇಕು ನಿಮ್ಗೆ?
ಹೋಗ ಯಪ್ಪ, ನಿನ್ ರೇಂಜ್ ಪಾಂಜ್ ಗೊತ್ತಾಗಲ್ಲ ನಮಗೆಲ್ಲ. ಒಂದೊಂದು ತೆಗಿ ನೋಡು ನಂಗೆ, ಎಲ್ಲ ಒಂದೊಂದು ಕಲರ್, ಎಲ್ಲ ಒಂದೊಂದು ಡಿಸೈನ್, ಎಲ್ಲ ಒಂದೊಂದು ತೆಗಿ.
ಹಂಗಲ್ರಿ ಅಕ್ಕಾರ, ಸುಮ್ಮನೆ ಎಲ್ಲ ತಕ್ಕೊಂತ ಕುಂದ್ರು ಬದ್ಲಿ ನಿಮ್ಗೆ ಯಾವ ಥರ ಬೇಕು ಹೇಳಿದ್ರೆ ಅದು ತೆಗೆದು ಬಿಡ್ತೇನೆ ನಾನು.
ಅಯ್ಯಯ್ಯ, ನಮ್ಗೇನು ಗೊತ್ತಿರ್ತೈತೆ ನಾ ಇಂಥದ ಬಂದಿರ್ತೈತೆ ಅಂತ ಹೇಳಿ. ಎಲ್ಲ ನೋಡುದಪ್ಪ ಒಂದ್ಸರಿ ಉಷ್ಟು ತೆಗೆದು, ಎಲ್ಲ ತೆಗೆದು ನೋಡಿದೆ ಅಂದ್ರೆ ನಮ್ಗೆ ಇಂಥದ್ದು ಬೇಕಂತ ಗೊತ್ತಾಕತಿ. ತೆಗಿ ಯಪ್ಪ, ಎಲ್ಲ ಬಡ ಬಡ ಎಷ್ಟೊತ್ತು ಮಾಡ್ತೀಯ ನೀನೊಂದು?
ಅಲ್ರಿ ಅಕ್ಕಾರ, ಯಾವ ರೇಟ್ ಬೇಕು ಅದು ರೇಟರ ಹೇಳ್ರಿ, ಅಂಥ ರೇಟ್ನಾಗ ತೆಗಿತೀನಿ.
ನಮಗೆ ದೀಪಾವಳಿಗೆ ಅಂಗಡಿ ಪೂಜೆ ಕುಟ್ಕೊಳಕ್ ನೋಡಪ್ಪ, ಅಗದಿ ಚಲೋದ್ ಹಂಗ ರೇಷ್ಮಿದ್ ಉಟ್ಕೊಂಡ್ರೆ ಹಂಗ ಪಳ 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 ಹೊಳಿಬೇಕು ನೋಡಿ, ನಾವ ಕಾಣ್ಬೇಕು ಅಂತ ನೋಡಿ ಪೂಜೆದಾಗ.
ರೇಷ್ಮಿದ ಹಂಗಾದ್ರೆ ಯಾವ ರೇಂಜ್ ತೆಗಿಲಿರಿ? ನಮ್ಮ ಅಂಗಡ್ಯಾಗ ಸ್ಟಾರ್ಟಿಂಗ್ ಅಂದ್ರೆ ಐವತ್ತು ಸಾವಿರ ರೂಪಾಯಿದು ಐತೆ ನೋಡ್ರಿ. ಅಗ್ದಿ ರೇಂಜಿಂದ ಅಂದ್ರೆ ಐವತ್ತು ಸಾವಿರ, ಮತ್ತು ಹಂಗೆ ಕೆಳಗೆ ಇಳ್ಕೊಂತ ಹೋಗುದು.
ಹೋಗ ನೀನು ಹೋಗ, ಐವತ್ತು ಸಾವಿರ ರೂಪಾಯಿ ಏನು ಉಟ್ಕೊಂಡೇನ ಸೀರೆ ಉಟ್ಕೊಳತ್ತೆ ಏನು ಮನೆ ಕಟ್ಟತ್ತೇನೆ ನಾನು? ಆಗ ಐವತ್ತು ಸಾವಿರನ ಏನು ಒಂದು ಲಕ್ಷ?
ಮತ್ತು ನೀವ ಬಾಯಿ ಬಿಟ್ಟರೆ ಹೇಳ್ರಿ ನಿಮ್ಗೆ ಯಾವ ರೇಟ್ನಾಗ ಬೇಕಂತ ಹೇಳಿ.
ಹಂಗ ನೀ ತೋರ್ಸ್ಕೊಂತ ಹೋಗಪ್ಪ, ಎದಕ್ಕೆ ಕುಂದಿರ್ತಿರಲ್ಲ, ಖಾಲಿ ಕುಂದಿರ್ತಿರಲ್ಲ ಸುಳ್ಳ. ಹಂಗ ತೋರ್ಸ್ಕೊಂತ ಹೋಗ್ಬೇಕು, ಹಂಗ ಮ್ಯಾಲೆ ರೇಂಜ್ ಹಿಡಿದು ಕೆಳಗಿನ ಮಟ್ಟ ತೋರ್ಸ್ಕೊಂತ ಹೋಗ್ಬೇಕು ನೀವು ರೇಟಿನ. ನಾವು ಯಾವ್ದು ಅಂತ ತಗೊಳಾರ.
ಹಂಗಲ್ರಿ ಅಕ್ಕಾರ, ಸುಳ್ಳ ಎಲ್ಲ ತೆಗೆದು ಗುಡ್ಡಿ ಹಾಕುದಕ್ಕತ್ ನೋಡ್ರಿ, ಅದಕ್ಕೆ ಕೇಳಾಕತ್ತೇನೆ ನಾ.
ಏ ಬಿಡ ಬಿಡ, ನೀ ಅಂತ ವ್ಯಾಪಾರ, ನೀನು ವ್ಯಾಪಾರ ಮಾಡವ್ ನೀನು. ಆಗ ನೀನು ಹೋಗ ಬಿಡ ಬಿಡ, ತೆಗೆದು ಗುಡ್ಡಿ ಏರಿಸ್ಬೇಕು ಅಂದ್ರೆ ಅದು ಸೀರೆ ನೋಡ್ದಂಗ ಆಕತ್ ನಮಗೆ. ಏ ಗಣ ಬೇಸರ ಮಾಡ್ಕೊಳ ಬಿಡ ನೀನು.
ಅಕ್ಕಾರ ರೇಟರ ಹೇಳ್ರಿಪ್ಪ, ಅದ್ರಾಗ ತೆಗೆದು ಬಿಡ್ತೇನೆ, ಎಷ್ಟು ಬೇಕು ಅಷ್ಟು ತೆಗಿತೀನಿ ಅದ ರೇಟ್ನ್ಯಾಗ.
ಯಾವ ರೇಟ್ನಾಗ ತೆಗಿತಿ ಅಂದ್ರೆ, ನಾವು ಸಾದಾ ಸೀರೆ ಉಟ್ಕೊಳ್ಳಾರಲ್ಪ. ಯಾವ ರೇಟ್ನಾಗ ತೆಗಿತಿ ಅಂದ್ರೆ ಒಂದು ಹದಿನೈದು ನೂರು ಒಳಗೆ ತೆಗಿ.
ಹದಿನೈದು ನೂರು ರೀ? ಅಯ್ಯೋ, ನೀವು ಹೇಳೋದು ನೋಡಿ ಎಲ್ಲೇ ನಾವು ಹತ್ತು ಸಾವಿರ ಇಪ್ಪತ್ತು ಸಾವಿರ ಸೀರೆ ತೊಗೊಂತಿರ್ ಬಿಡು ಅನ್ಕೊಂಡಿದ್ದೆ.
ಹ್ಞೂ ಪಾ, ತಗೊಂತೇವಿ. ತಗೊಂಡು ಮನಿ ಮಠ ಮಾರ್ಕೊಂಡು ಹೋಗ್ತೇವೆ ನಾವು. ಸೀರೆ ಉಟ್ಕೊಂಡು ಕುಂತು ಬಿಡ್ತೇವೆ ಬೀರ್ಯಾಗ. ಅಯ್ಯಯ್ಯ, ಗಣ ತೆಗಿತೀನಿ ಬಿಡು, ನಮ್ಗೆ ಯಾಕೆ ಬೇಕಾದ್ ಹೇಳೇವಿಲ್ಲ ಈಗ, ಸುಮ್ಮನೆ ತೆಗಿಯತ್ತಾಗೆ.
ಇದು ನೋಡ್ರಿ ಅಕ್ಕಾರ, ಕರೆಕ್ಟ್ ಹದಿನೈದು ನೂರು ರೂಪಾಯಿ ನೋಡ್ರಿ ಇದು. ಒಂದು ಜರಿ ಬಾರ್ಡ್ರ್ ಬರ್ತೈತಿ, ಗ್ರೀನ್ ಕಲರ್ ವರ್ಕ್ ಐತ್ರಿ ಇದೆಲ್ಲ. ಭಾರಿ ಅಗ್ದಿ ಕ್ವಾಲಿಟಿನೂ ಚಲೋ ಐತ್ರಿ, ಉಬ್ಬಂಗಿಲ್ಲ ಸೀರೆ.
ಯವ್ವ ಶಾಂತಕ, ನಮ್ಮ ನಾಂದಿ ತಂದಾಳಿಂತದ ಹಂಗ ಗುಂಜು ಕಿತ್ತು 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 ಹೋಗೈತೆ ಓಟು. ಏ ಪ ಬ್ಯಾಡ್ ಬಿಡಿದೆ, ಗುಂಜು ಕೀಳ್ತೈತೆ ಅಂತಿದೆ. ಒಂದು ಈಟ್ ಎಲ್ಲಾರ ಸಿಕ್ಕೊಂತಂದ್ರೆ ಸಿಬಿಕ್ಯಾಗ ಗಿಬ್ಕ್ಯಾಗ ಕಂಟ್ಯಾಗ ಹೋಗಪ್ಪ ಓಟು ಕಿತ್ತು ಹೋತಂದ್ರೆ ಏನು ಮಾಡೋದು? ದಾರ ಅರಸ್ಕೊಂಡ್ ಕುದ್ರು ನಮ್ಮ ಮನ್ಯಾಗ.
ಅಕ್ಕಾರ, ಈ ಸೀರೆ ನಮ್ಮ ಕಡೆ ಅಂದಾಜ್ ಅಂದಾಜ್ ಅಂದ್ರೆ ಒಂದು ಹತ್ತು ಇಪ್ಪತ್ತು ಸಾವಿರ ಸೀರೆ ಹೋಗ್ಯಾವ್ರಿ. ಅಗ್ದಿ ಚಲೋ ಕ್ವಾಲಿಟಿ ಇದು, ತೊಗೊಂಡಾರ ಹೋಗಿರಿ ನೀವು ಒಮ್ಮೆ, ಗೊತ್ತಾಕತ್ ನಿಮಗೆ.
ತಗೊಂಡು ಹೋದ್ಮೇಲೆ ಏನು ಗೊತ್ತಾಕತಿ? ಓಟು ಗುಂಜು ಕಿತ್ರ ಏನ್ ಮಾಡ್ಲಿ? ಕೊಳ್ಳ ಸುತ್ಕೊಳ್ಳೇನ? ಏ ಬ್ಯಾಡಪ್ಪ, ಬೇರೆ ತೋರಿಸ್ತಂಗ.
ಇದು ನೋಡ್ರಿ, ಇದು ಇದು ಸ್ವಲ್ಪ ಡಿಫ್ರೆಂಟ್ ಇದು. ಫುಲ್ ಜರಿ ಬರ್ತೈತಿ ಇದು. ಫುಲ್ ಸೀರೆ ತುಂಬ ಜರಿ ಅಂದ್ರೆ ಜರಿ.
ಫುಲ್ ಜರಿ ಜರಿ ಅಂದ್ರ ಅಂದ್ರ ಉಟ್ಕೊಂಡು ಜಾರಿ ಬೀಳ್ತೇವ್ ಮತ್ತೆ ನಾವು ಹೆಂಗ?
ಹಂಗಲ್ರಿ ಅಕ್ಕಾರ, ಜರಿ ಅಂದ್ರೆ ಏನ ಅದೊಂಥರ ಹಿಂಗೆ ಗೋಲ್ಡನ್ ದಾರದ ಗತೆ ಇರ್ತೈತಲ್ಲ, ಅದದು ಬಂಗಾರ ದಾರದ ಗತೆ ಕಾಣ್ತೈತ್ರಿ ಅಂತದದು.
ಹೌದಾ? ಅಂದ್ರ ಬಿಡಪ್ಪ, ಯಾಕ ನೀನ್ ಅಂಗಡ್ಯಾಗ ಸೀರೆನ ತಗೊಳಂಗ ಆಗೋಲ್ತ. ತೆಗೆದ್ ತೆಗೆದು ಒಯ್ಯವಲ್ಲಿ ನೀನ್ ಹಂಗ ಗುಡ್ಡಿಗಟ್ಲೆ ಗುಡ್ಡಿ ಹಾಕ್ಬೇಕು ಅವನ್ನ, ತೆಗೆದು ತೆಗೆದು ಬೀಸ್ಬೇಕು ಹಂಗ. ನೀ ಎಲ್ಲಾರ ಒಂದೊಂದು ಎರಡ್ ಎರಡು ಒಂದ್ ತೆಗಿತಿದಿ ಎರಡು ಮುಚ್ಚಿಡ್ತಿದಿ, ಒಂದ್ ತೆಗಿತಿದಿ ಎರಡು ಮುಚ್ಚಿಡ್ತಿದಿ, ಹಿಂಗ್ ಮಾಡಿದ್ರೆ ನಮ್ಗೆ ತಗೊಳಂಗ ಆಗಲ್ಪ.
ಹಂಗಲ್ರಿ ಅಕ್ಕಾರ, ಆಳಿಲ್ರಿ ಉಷ್ಟು ತಗದ್ ತಗದ್ ಗುಡ್ಡಿ ಹಾಕಿದ್ವಿ ಅಂದ್ರಿ ಇಲ್ಲಿ ಮಡಚು ತೊಂದ್ರೆ ಆಕತ್ರಿ ನಮಗೆ. ಮತ್ತೆ ಒಮ್ಮೆ ಗಿರಾಕಿ ಬಂದ್ವು ಅಂದ್ರೆ ಭಾಳ ತೊಂದ್ರೆ ಆಕತ್ರಿ.
ಅಯ್ಯೋ ಇಷ್ಟು ದೊಡ್ಡ ಅಂಗಡಿ ಐತಿ, ಆಳ್ ಇಟ್ಕೊಳಕ್ಕಾಗಿಲ್ಲ ನಿಮಗೆ? ಒಂದ್ ಎಂತ ವ್ಯಾಪಾರ ಮಾಡ್ತೀರಿ? ನಮ್ಮ ಕಡೆ ತಗೊಂತಿರಲ್ಲ ಒಂದೊಂದ್ ಸೀರೆಗೆ ಹಂಗ ಒಂದೊಂದ್ ಸಾವಿರ ರೂಪಾಯಿ ಜಾಸ್ತಿ ಕೊಡ್ಬೇಕು ಪಗಾರ, ಪಗಾರ ಕೊಟ್ಟು ಇಟ್ಕೋಬಪ್ಪ.
ಅಕ್ಕಾರ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಂಡ್ ಕುಂದ್ರಬೇಡ್ರಿ. ಈಗ ಸೀರೆ ನಿಮಗೆ ಇದ ರೇಂಜ್ನ್ಯಾಗ ನೋಡ್ರಿ, ಇರುವ ಇವ ಇಷ್ಟ ಅದಾವ ನೋಡ್ರಿ, ನಾಲ್ಕೈದು ಕಲರ್ ತೊಗೊಂಡ್ರೆ ತಗೋರಿ, ಬಿಟ್ರೆ ಬಿಡ್ರಿ ತಾಕ.
ಅಯ್ಯಯ್ಯ, ನೀ ಮಾತಾಡ್ತೀಯ ವ್ಯಾಪಾರ ಮಾಡೋರು ಕೊಟ್ಟಾಗ? ಮನುಷ್ಯರ ಮಂದಿ ಕಂಡಿ ಇಲ್ಲಿ ನೀನು.
ಅಲ್ರಿ ಮತ್ತೆ ಸುಮ್ಮನೆ ತಗೋವಲ್ರಿ ಬಿಡುವಲ್ರಿ, ಬ್ಯಾರೆ ಗಿರಾಕಿರಿ ಬಂದಾವಲ್ಲಿ ಹೋಗಿ ಸುಮ್ಮನೆ ಅಲ್ಲಾರ ಕೊಡ್ತೇನೆ ನಾನು. ನೀವು ತೊಗೊಂತಿದ್ರು ತಗೋರಿಲ್ಲ, ಸುಮ್ಮನೆ ಬಿಟ್ಟು ಬಿಡ್ರಿ ತಾಕ.
ಅಯ್ಯಯ್ಯಪ್ಪ, ಯಾಗಿರಾಕಿದ್ದಾವು ಬಂದಾಗಿಂದ ಅಲ್ಲಿ ಹಿಂದೆ ಒಂದಿಬ್ರು ಕುಂತಾರ ನೋಡು, ಬಿಟ್ರ ಖಾಲಿ ನನ್ನ ಹೊಡ್ಕೊಂಡ್ ಕುಂತೀರಿ. ಬಂದಿದ್ದ ನಾವು ಪಾಪ ಅಂತ ಅಂಗಡಿಗೆ ಮತ್ತೆ ನಮಗ ಮಾತಾಡ್ತೀಯನ?
ಅಕ್ಕಾರ ಈಗ ಸೀರೆ ತೊಗೊಳೋರು ಇಲ್ಲಿ ನೀವು ಸುಳ್ಳ ತಾಗ ಒಟ ಒಟ ಹಚ್ಬೇಡ್ರಿ, ತೋರಿಸ್ಲೇಬ್ಯಾಡ ಹೇಳ್ರಿ ತಾಕ. ಆ ಕಡೆ ಓಸು ಗುಡ್ಡಿ ತಗ್ಸಿದ್ರಿ, ಅತ್ತಾಗೂ ತಗೋಲಿಲ್ಲ. ಇಲ್ಲಿ ಬಂದ್ರಿ ಈ ಕಡೆ ಇದಕ್ಕೆ ಇಲ್ಲೂ ತಗೋವಲ್ರಿ.
ಹಾ ತೆಗಿ ತೆಗಿ, ಇನ್ನೊಂದೆರಡ ತಗೊಂತೇವಿ. ಎಷ್ಟು ಮಾತಾಡ್ತೀಯಪ್ಪ?
ಈ ಸೀರೆ ಒಳಗಿಡ್ತೇನೆ ನೋಡ್ರಿ, ಬ್ಯಾಡು ಬ್ಯಾಡ ಅಂದ್ರೆ ಈ ಕಲರ್ ನೋಡ್ಕೋರಿ ಈಗ ಹೊಸಾದು.
ಅಯ್ಯೋ ಅಯ್ಯೋ, ಎಲ್ಲಿ ನೀನು ಸೀರೆ ಕದ್ಕೊಂಡು ಹೋಗ್ಯ ಅನ್ನೋರಂಗ ಮಾಡ್ತಿ ಬಿಡು ನೀನು. ಇಡಪ್ಪ ಒಳಗಿಡು, ಮೊದಲು ಮುಚ್ಚಿಡು, ಚಾವಿ ಹಾಕಿ ಬಿಡೋಕ್.
ಇದ ನೋಡ್ರಿ ನಮ್ಮ ಕಡೆ ಈ ರೇಂಜ್ನಾಗ ಇರೋದು ಲಾಸ್ಟ್ ಸೀರೆ ಇದು. ನೀವು ಅಕ್ಕಾರ ತೊಗೊಂಡ್ರು ತಗೋರಿ, ಬಿಟ್ರಿ ಬಿಡ್ರಿ, ಅಭ್ಯಂತರ ಏನೂ ಇಲ್ಲ ನಮ್ದು. ಇದ ಕಡೆ ಸೀರಿಪ ನೋಡ್ರಿ, ನಿಮ್ಮ ಇಷ್ಟ.
ಪರ್ಕ ದೇಶ ತೋರದ್ ಕಲರ್ ಇರೋದಕ್ಕಲ್ಲ ಇದ ತಗೋಕ್ ಮಾಡಿ ನೋಡ, ಏನಂತಿ? ಹ್ಞೂ ದೇಶ ತಗೋ. ಅವ ಹಂಗ ಹದಿನೈದು ನೂರ ಅನ್ನೋದಕ್ಕೆ ಹದಿನೈದು ನೂರು ಕೊಡಾಕ್ ಹೋಗ್ಬೇಡ ನೀನು, ಗೊತ್ತಲ್ಲ ನಿಂಗೆ ಚೌಕಾಸಿ ಮಾಡೋದು. ಗೆಜ್ಜಿ ಹೆಂಗ್ಲೇ ಇರ್ಲೇನ? ಹ್ಞೂ ತಗೋ, ಚಂದ ಐತೆ ನೋಡು, ನಮ್ಮನಿ ಬಳ್ಳಿ ಬಳ್ಳಿ ಗತಿ ಐತಿ, ಚಂದ ಐತು, ನಿಂಗೆ ಚಂದ ಕಾಣ್ತೈತೋ, ಬೆಳ್ಳಗದೀನಿ. ಹ್ಞೂ ಎಷ್ಟು ಕೊಡ್ತೀರಿ ಇದು? ಏನು ರೇಟ್ ಹೇಳ್ರಿ ಈಗ ಹೇಳ್ರಿ.
ಅಲ್ರಿ ಅಕ್ಕಾರ, ಆಗಲೆಕ್ಕ ಹದಿನೈದು ನೂರು ರೂಪಾಯ್ದು ತೆಗಿ ಅಂದ್ರಿ, ಈಗ ಹದಿನೈದು ನೂರು ರೂಪಾಯಿ ತೆಗೆದು ಕೊಟ್ಟೇನಿ, ಮತ್ತೇನು ರೇಟ್ ಅನ್ನತ್ತಿರಲ್ಲ? ಅದ ರೇಟ, ಒಂದೇ ರೇಟ ಹದಿನೈದು ನೂರು ರೂಪಾಯಿ.
ಹಾಂ ಒಂದೇ ರೇಟಾ? ಅಯ್ಯಯ್ಯ ಬೇಷತಿ ಬಿಡು ನೀ. ನಾವೇನು ಪಾಪ ಸೀರೆ ಅಂಗಡಿಗೆ ಅಡ್ಡಾಡೇ ಇಲ್ಲ ನೋಡಿ, ಇವತ್ತು ಬಂದೇವು ನಾವು ಹುಬ್ಬಳ್ಳಿಗೆ. ಅಯ್ಯ ಬಿಡಯಪ್ಪ, ಯಾರನ್ನ ನಕ್ಷಿ ನೀ ಹದಿನೈದು ನೂರ ಅನ್ನೋದಕ್ಕೆ ಹದಿನೈದು ನೂರು ಕೊಟ್ಟು ಹೋಗ್ತಾನೆ ನಿನಗೆ. ಹೇಳ ಹೇಳ, ಏನ ಹೆಚ್ಚು ಕಡಿಮೆ ಮಾಡ್ಕೋಬೇಕ ವ್ಯಾಪಾರ ಅಂದ್ರೆ.
ಹೇಳ್ರಿ ನಿಮ್ದು ರೇಟ್ ಎಷ್ಟು ಹೇಳ್ರಿ ಲಾಸ್ಟ್.
ಏ ಹೋಗಯಪ್ಪ, ನಾವ್ಯಾಕೆ ಹೇಳೋಣ, ನಿನ್ನ ಅಂಗಡಿ ನಿನ್ನ ಸೀರೆ ನೀ ಹೇಳ್ಬೇಕು ರೇಟ್.
ಹೇಳಾಕತ್ತೇನಲ್ರಿಪ್ಪ ಹದಿನೈದು ನೂರು ರೂಪಾಯಿ ಅಂಥೇಳಿ, ಮತ್ತು ಹೊಳಮಳ ಹೊಳಮಳ ಅದ ಚೌಕಾಶಿ ಮಾಡತ್ತೀರಿ. ಆತ್ ತೋರ್ಪ, ನಮಗೂ ಬೇಡ ನಿಮಗೂ ಬೇಡ, ಹದಿನಾಲ್ಕು ನೂರು ರೂಪಾಯಿ ಕೊಟ್ಟು ಬಿಡ್ರಿ. ಯಾರಿಗೂ ಕೊಟ್ಟಿಲ್ರಿ, ನಿಮಗಂತ ಹೇಳ್ಕೊಡತ್ತೇನೆ ಅಷ್ಟೆ.
ಅಯ್ಯ ಹೋಗಯಪ್ಪ, ನಮಗೂ ಬೇಡ ನಿಮಗೂ ಬೇಡ, ನಿನಗೆ ಬೇಕಾದ್ರೆ ಬೇಡ ಅಂದ್ರೆ ಬಿಡು, ನಮಗೆ ರೊಕ್ಕ ಬೇಕಯ್ಯಪ್ಪ, ಉಳ್ಸಾರ ನಾವು. ಹದಿನಾಲ್ಕು ನೂರ ಹೋಗ ಹೋಗ, ಆಗೋದಿಲ್ಲಪ್ಪ. ಹದಿನಾಲ್ಕು ನೂರು ರೂಪಾಯ ತೀರ ಭಾಳ ಆತಿದೆ.
ಅಕ್ಕಾರ ಒಂದುದಿಲ್ಲ ತಗೋರಿ ವ್ಯಾಪಾರ, ನಮ್ಮ ಅಂಗಡ್ಯಾಗ ನಿಮ್ಮ ರೇಟಿನ ಸೀರೆ ಇಲ್ಲ ತಗೋರಿಪ್ಪ.
ಏ ಅದೇಂಗ್ ಮಾತಾಡ್ತೀಯಪ್ಪ ನೀನು? ನಾವೇನು ರೊಕ್ಕ ಇಲ್ದಾರ ಬಿದಾರ್ ಬಿದ್ದಾರ್ ಮಾಡಿ ನೀನು ಹೆಂಗ?
ಕಡಿಮೆ ಮಾಡ್ರಿ ಇನ್ನೊಂದಿಟ್ಟ. ನಿಮ್ಮ ಅಂಗಡಿಗೆ ಬರೋದು ನಾವು ಹಗಲಿ ಮುಗ್ಲಿ ಎಲ್ಲಿ ಹೋಗಂಗಿಲ್ಲ ನಾವು.
ಅಕ್ಕಾರ ಈ ಸಲ ಹೇಳೋ ರೇಟ್ ಲಾಸ್ಟ್ ನೋಡ್ರಿ, ನಾ ಇದ್ರಕ್ಕಿಂತ ಕಡಿಮೆನೂ ಆಗಂಗಿಲ್ಲ ನನಗೆ, ಮತ್ತೆ ನಾ ಹೊಳ್ಳಿ ಮಾತಾಡಂಗೇ ಇಲ್ಲ. ಲಾಸ್ಟ್ ಅಂದ್ರೆ ಹದಿಮೂರು ನೂರು ರೂಪಾಯಿ ಕೊಟ್ಟು ಬಿಡ್ರಿ.
ಏ ಇಲ್ಲ ಬಿಡಪ್ಪ, ಆಗೋದಿಲ್ಲ ಬಿಡಿ, ಒಂದಂಗಿಲ್ಲ ಸರಿ. ಎಲ್ಲಿ ಹದಿಮೂರು ನೂರ? ನಾ ಕೇಳ್ತಾನ ನೋಡಿ, ಲಾಸ್ಟ್ ಐದ್ನೂರು ರೂಪಾಯಿ ನೋಡು. ಐದ್ನೂರು ರೂಪಾಯಿ ಮೇಲೆ ಒಂದು ರೂಪಾಯಿ ಕೊಡೋದಿಲ್ಲ ನಾನು. ಬೇಕಂದ್ರೆ ಕೊಡು, ಸಾಕಂದ್ರೆ ಬಿಡು.
ಐದುನೂರು ರೀ? ಹೋಗ್ರಿಪ್ಪ, ಹೋಟೆಲ್ನಾಗ ಒಮ್ಮೆ ತಿನ್ನಾಕ ಹೋದ್ರೆ ಎರಡು ಗೋಬಿ ತೊಗೊಂಡ್ರೆ ಐದುನೂರು ರೂಪಾಯಿ ಆಕತಿ. ಹಾಂ, ಐದುನೂರು ರೂಪಾಯಿ ಕೊಡ್ತೀರಾ ಈ ಸೀರೆಗೆ? ಹೋಗ್ರಿ, ಅಂಥವು ಯಾವ ಅಂಗಡಿ ಇದ್ರೆ ಹುಡುಕ್ ಹೋಗ್ರಿ ಇಲ್ಲೇ.
ಕೊಡೋದಿಲ್ಲ ನೀನು?
ಏ ಆಗುದಿಲ್ರಿಪ್ಪ, ಸುಮ್ಮನೆ ತ ಇದು ಮಾಡಕ್ಕೆ ಹೋಗ್ಬೇಡ್ರಿ ನಮಗೆ ನೀವು ಕಿರಿಕಿರಿ ವ್ಯಾಪಾರದಾಗ. ಏ ತೆಗ್ದಿಡ್ಲೇ ಇದು ಸೀರೆ ತೆಗ್ದಿಡ್ ಒಳಗೆ.
ಏ ಹೆಂಗೆ ಮರ್ಯಾದಿಲ್ದಂಗೆ ಮಾತಾಡ್ತೀಯಪ್ಪ ನೀನು? ಅಯ್ಯೋ ದೇವ್ರ, ಮನುಷ್ಯರನ್ನ ಕಂಡಿ ಇಲ್ಲ ಅಂದ್ರೆ.
ಹೌದಾ? ಹ್ಮ್, ಬಾ, ಬಂದೆ ತಡಿ, ಬಂದೆ ಬಂದೆ.
ಅಕ್ಕಾರ ಮೊದಲು ಹೋಗ್ರಿಪ್ಪ, ಮೊದ್ಲ ಅಲ್ಲಿ ಅರ್ಬಿ ಮೇಲೆ ಕುಂತಾಳಕಿ ಹೊಸ ಸೀರೆ ಮೇಲೆ ಒಯ್ದಿದ್ದಾಳೆ. ಹೇಳದಾತ್ತೀನಿ ಕುಂದ್ರಸ್ಬೇಡ್ರಿ ಕುಂದ್ರಸ್ಬೇಡ್ರಿ ಹುಡುಗರ್ನ, ಕೇಳುದಿಲ್ರಿಪ್ಪ, ಗಣ ಮಂಡ ನೀವು.
ಏ ಹಂಗ ಅಂತತಿ ಹೆಂಗಿಲ್ಲ ಬಿಡಪ್ಪ. ಅಯ್ಯೋ ನೀನು ಹೊಸ ಸೀರೆ ಮೇಲೆ ಒಯ್ದೆ? ಥೋ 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 ಥೋ, ಏನಾತ್ವಾ ಕೆಳಗಿಳಿದ್ ಬಾ, ನಾನು ಬರ್ತಾನೆ ತಡಿ.
ಅಕ್ಕಾರ ನಿಮಗೆ ಬಂದಾಗಿಂದ ಹೇಳಿದೆ ರೀ ನಾನು, ಕುಂದ್ರಸ್ಬೇಡ್ರಿ ಕುಂದ್ರಸ್ಬೇಡ್ರಿ ಅಂತೇಳಿ. ಹೊಸ ಸೀರೆ ಹಾಳಿಗೆಡ್ಬಿಟ್ರಿ ನೋಡು.
ಏ ಯಪ್ಪ, ಸಣ್ಣ ಹುಡುಗರು ತಗೋ, ಹಂಗ ಏನಾಗೋದಿಲ್ಲ ತಗೋ. ಏನೋ ಮಾಡಿಸ್ತಿರಲ್ಲ ಕ್ಲೀನಿಂಗ ಮಾಡಿಸ್ರಿ. ಹಾ, ನಿಮ್ಮ ಮನೆಗೆ ನೋಯ್ದ್ರ ಹಂಗ ಮಾಡ್ತೀರ? ಹಾ, ಮಾಡಬಾರ್ದಂಗ ಮಕ್ಕಳ ಮರಿಗೆ.
ಏನು ಮಾತಾಡ್ತೀರಿ ನೀವು?
ಏ ಅದೇನ್ ಕೆಟ್ಟಲ್ ತಗೋ, ಮಕ್ಳ ಮರಿ ಹುಚ್ಚಿ ಒಯ್ಬೇಕು ಅಂಗಡ್ಯಾಗ ಅಂದ್ರೆ ನಿಮ್ಗ ವ್ಯಾಪಾರ ಜಾಸ್ತಿ ಆಕತಿ. ಲಕ್ಷ್ಮಿ ಲಕ್ಷ್ಮಿ ಇದ್ದಂಗ ಅವ್ರ ಹೆಣ್ಮಕ್ಳು.
ಅಕ್ಕಾರ ಮೊದಲ ಹುಡುಗರ್ನ ಇಳಿಸ್ರಿಪ್ಪ ನೀವು. ಏನು ಮಾತಾಡ್ತೀರಿ ನಂಗೆ ಅರ್ಥ ಆಗತ್ತಿಲ್ಲ. ಮ ಸಂಡಾಸು ಗಿಂಡಾಸ್ ಮಾಡಿಗಿಡಿ ಅವು ಸುಮ್ಮನೆ ಓಸು ಸೀರೆ ಹಾಳಿಗೆಡುತ್ತೀರಿ ನೀವು ನಮ್ಮ, ಇಳಿಸ್ರಿ.
ಏ ಮಕ್ಕಳು ಇಲ್ಲಿ ಬಿಡು ನಿನಗೆ. ಹಂಗಾದ್ರೆ ಹಿಂಗೆ ಮಾಡ್ತಿ ಅಂದ್ರೆ ನೀ ಮಂದಿ ಮಕ್ಕಳು ನೋಡಿದ್ರೆ ಮಕ್ಕಳಾಗಿರಕ್ಕಿಲ್ಲ ನಿನಗೆ.
ಮಕ್ಕಳ ದೇವ್ರ ಸಮಾನ ಗೊತ್ತೈತಿಲ್ಲ ನಿನಗ? ಆ ಏನೋ ಇವ ಪದ್ಧತಿಗಳು ಗೊತ್ತಿರ್ಬೇಕಲ್ಲ ನಿಮಗ.
ಅಕ್ಕಾರ ನೀವು ವ್ಯಾಪಾರ ಮಾಡೋದು ಬೇಡ ನಮ್ಗೆ ಏನು ನಮ್ಮ ಅಂಗಡ್ಯಾಗ ನೀವು ತೊಗೊಳ್ಳೋ ಐದುನೂರು ರೂಪಾಯಿ ಸೀರೆಗೆ ಓಸು ಕಾಸ್ಟ್ಲಿ ಸೀರೆ ಮೇಲೆ ಹೆಲ್ಸ್ಕೊಳಕ್ಕೆ ರೆಡಿ ಇಲ್ರಿ ಇಲ್ಲಿ ನಾನು. ತೊಗೊಂಡು ಹೋಗ್ರಿ ತಾಕ, ಹುಡುಗರು ಕರ್ಕೊಂಡು ಹೋಗ್ರಿ ತಾಕ.
ಶಾಂತಕ ನಡಿಯ ಹೋಗುನ್ ನಡಿ. ಏನು ತೀರಾ ಮರ್ಯಾದೆ ಕಳ್ಯಾಕತ್ತಾನ ಈ ಮನುಷ್ಯ. ಈ ಅಂಗಡಿಗೆ ಬಂದು ಭಾಳ ಮರ್ಯಾದೆ ಸಿಕ್ತ ನಮ್. ನಡಿ ನಡಿ ಹೋಗುನ್.
ಬಾರ್ವಾ, ಇಳಿ ಕೆಳಗಿಳಿ. ನೀ ಯಾಕೋ ಹಿಂಗ್ಯಾಕ್ ಸತ್ತು ಕುಂತಿ? ಏನಾತೇವ? ಯಮ್ಮ, ನಾ ಚಂದ ಚಿಲ್ಲೆ ಮಾಡೀನಿ.
ಯಪ್ಪ ಅಯ್ಯೋ ದೇವ್ರೇ, ಐದುನೂರು ರೂಪಾಯಿ ಸೀರೆ ಸತ್ಯಾನಾಶ ಮಾಡಿದ್ರು ನನ್ನ ಅಂಗಡಿನ.
ಯಾರೆಲ್ಲ ವಿಡಿಯೋ ನೋಡತ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ನಮ್ಮ ವಿಡಿಯೋ ಶೇರ್ ಮಾಡಿರಿ ಮತ್ತು ಬೆಲ್ ಐಕಾನ್ ಒತ್ತಿರಿ. ನಾವು ಯಾವುದೇ ವಿಡಿಯೋ ಮಾಡಿದ್ರು ನಿಮ್ಗೆ ನೋಟಿಫಿಕೇಶನ್ ಬರ್ತೈತಿ.